ಛೇದಕದಲ್ಲಿ ಹಸಿರು ನಂತರ ಯಾವ ಸಂಚಾರ ಬೆಳಕು ಬರುತ್ತದೆ? ಹಳದಿ. ಮೋಟಾರ್ ಸೈಕಲ್ ಸವಾರಿ ಮಾಡುವ ವ್ಯಕ್ತಿ ಏನನ್ನು ಧರಿಸಬೇಕು? ಹೆಲ್ಮೆಟ್. ಮುಂಭಾಗದಲ್ಲಿರುವ ವಾಹನವನ್ನು ನೀವು ಯಾವ ಬದಿಯಿಂದ ಹಿಂದಿಕ್ಕಬಹುದು? ಬಲ. ಯಾವ ರೀತಿಯ ಸಂಚಾರ ಸಂಕೇತಗಳನ್ನು ತ್ರಿಕೋನ ಆಕಾರದಲ್ಲಿ ತೋರಿಸಲಾಗಿದೆ? ಎಚ್ಚರಿಕೆಯ ಚಿಹ್ನೆಗಳು. ಯಾವಾಗ ಓವರ್ಟೇಕಿಂಗ್ ಮಾಡಬಾರದು? ಮುಂದಿನ ರಸ್ತೆ ಸ್ಪಷ್ಟವಾಗಿ ಗೋಚರಿಸದಿದ್ದಾಗ. ಯಾವ ಸಾಧನವು ವಾಹನದಿಂದ ಆವರಿಸಿರುವ ದೂರವನ್ನು ಹೇಳುತ್ತದೆ? ಓಡೋಮೀಟರ್. ರಸ್ತೆಯ ಯಾವ ಬದಿಯಲ್ಲಿ ಚಾಲಕ ವಾಹನವನ್ನು ಓಡಿಸಬೇಕು? ಎಡ. ಭಾರತೀಯ ರಾಜ್ಯದಲ್ಲಿ ಚಾಲನಾ ಪರವಾನಗಿ ಎಲ್ಲಿ ಅನ್ವಯಿಸುತ್ತದೆ? ಭಾರತದಲ್ಲಿ ಎಲ್ಲಿಯಾದರೂ. ಖಾಸಗಿ ವಾಹನದಲ್ಲಿ ತೆಗೆದುಕೊಳ್ಳಲು ಅನುಮತಿಸಲಾದ ಪ್ರಯಾಣಿಕರ ಸಂಖ್ಯೆಯನ್ನು ಎಲ್ಲಿ ಉಲ್ಲೇಖಿಸಲಾಗಿದೆ? ನೋಂದಣಿ ಪ್ರಮಾಣಪತ್ರ. ಕುಡಿದು ಚಾಲನೆ ಮಾಡುವುದು ಎಲ್ಲ ವಾಹನಗಳಿಗೆ ಅನುಮತಿಸಲಾಗುವುದಿಲ್ಲ. ವಾಹನವನ್ನು ತಿರುಗಿಸುವ ಮೊದಲು ಏನು ಮಾಡಬೇಕು? ವಾಹನವನ್ನು ನಿಧಾನಗೊಳಿಸಿ. ಅವಧಿ ಮೀರಿದ ವಿಮೆಯನ್ನು ನವೀಕರಿಸದೆ ನೀವು ಎಷ್ಟು ದಿನಗಳವರೆಗೆ ಕಾನೂನುಬದ್ಧವಾಗಿ ಚಾಲನೆ ಮಾಡಬಹುದು? 0 ದಿನಗಳು. ಭಾರತದಲ್ಲಿ ಎಷ್ಟು ವಿಧದ ರಸ್ತೆ ಚಿಹ್ನೆಗಳು ಇವೆ? 3. ಸಂಚಾರ ಸಂಕೇತದಲ್ಲಿರುವ ಕೆಂಪು ದೀಪವು ಏನನ್ನು ಸೂಚಿಸುತ್ತದೆ? ವಾಹನ ನಿಲ್ಲಿಸಿ. ದ್ವಿಚಕ್ರ ವಾಹನದಲ್ಲಿ ಎರಡಕ್ಕಿಂತ ಹೆಚ್ಚು ಜನರು ಪ್ರಯಾಣಿಸುವುದು ಕಾನೂನಿನ ಉಲ್ಲಂಘನೆ. ಛೇದಕದಲ್ಲಿ ಕೆಂಪು ನಂತರ ಯಾವ ಸಂಚಾರ ಬೆಳಕು ಬರುತ್ತದೆ? ಹಸಿರು. ಯಾವ ಪರಿಸ್ಥಿತಿಯಲ್ಲಿ ಡ್ರಿಂಕ್ ಮತ್ತು ಡ್ರೈವ್ ಸ್ವೀಕರಿಸುವುದಕ್ಕೆ ಅರ್ಹವಾಗಿದೆ? ಎಂದಿಗೂ ಇಲ್ಲ. ಸಂಚಾರ ಸಂಕೇತದಲ್ಲಿ ಹಸಿರು ದೀಪ ಏನನ್ನು ಸೂಚಿಸುತ್ತದೆ? ಹೋಗು. ಕಾರನ್ನು ಓಡಿಸುವ ವ್ಯಕ್ತಿಯು ಏನು ಧರಿಸಬೇಕು? Seat belt. Motor ವಾಹನ ಕಾಯ್ದೆ 1988ರ ವಿಭಾಗ 112ರಲ್ಲಿ ಏನನ್ನು ಉಲ್ಲೇಖಿಸಲಾಗಿದೆ?
ವೇಗದ ಮಿತಿಗಳು. ರಸ್ತೆಯಲ್ಲಿ ನಿರಂತರ ಹಳದಿ ರೇಖೆಯ ಅರ್ಥವೇನು? ಹಳದಿ ರೇಖೆಯನ್ನು ದಾಟುವುದನ್ನು ನಿಷೇಧಿಸಲಾಗಿದೆ. ಸಂಚಾರ ಸಂಕೇತದಲ್ಲಿರುವ ಹಳದಿ ಬೆಳಕು ಏನನ್ನು ಸೂಚಿಸುತ್ತದೆ? ನಿಧಾನವಾಗಿ ನಿಲ್ಲಿಸಿ. ಮೋಟಾರ್ ಸೈಕಲ್ ಚಾಲನೆ ಮಾಡುವಾಗ ಹೆಲ್ಮೆಟ್ ಧರಿಸುವ ಉದ್ದೇಶವೇನು? ವ್ಯಕ್ತಿಗಳ ಸುರಕ್ಷತೆಗಾಗಿ. ಛೇದಕದಲ್ಲಿ ಹಳದಿ ನಂತರ ಯಾವ ಸಂಚಾರ ಬೆಳಕು ಬರುತ್ತದೆ? ಕೆಂಪು. ಮಿನುಗುವ ಹಳದಿ ಸಂಚಾರ ಬೆಳಕು ಏನನ್ನು ಸೂಚಿಸುತ್ತದೆ? ವಾಹನವನ್ನು ನಿಧಾನಗೊಳಿಸಿ ಮತ್ತು ಎಚ್ಚರಿಕೆಯಿಂದ ಮುಂದುವರಿಯಿರಿ.